Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. ಮುಹೂರ್ತಂ sarees, Ramraj shirts, ಪಂಚೆ ಕುರ್ತಿ, fancy sarees, sari, petticoat, ಗೃಹ ಪ್ರವೇಶ ಕಾರ್ಯಕ್ರಮ, ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ.
ತಾಲೂಕು ದಂಡಾಧಿಕಾರಿಗಳ ಕಚೇರಿ ಮುಂದೆ ಗ್ರಾಮ ಆಡಳಿತ ಅಧಿಕಾರಿಗಳು ಕೇಂದ್ರ ಸಂಘ ಮೂಲಭೂತ ಸೌಕರ್ಯಗಳ ಬೇಡಿಕೆ ಮತ್ತು ಸೇವಾ ವಿಷಯಗಳು ಸಂಬಂಧಿಸಿದಂತೆ ಹಲವು ಬೇಡಿಕೆಗಳ ಈಡೇರಿಕೆಗಾಗಿ ಇದೇ ತಿಂಗಳು ಹತ್ತರಿಂದ ಗ್ರಾಮ ಆಡಳಿತ ಅಧಿಕಾರಿಗಳಿಂದ ಅನಿರ್ದಿಷ್ಟಾವಧಿ ರಾಜ್ಯ ವ್ಯಾಪ್ತಿ ಎರಡನೇ ಹಂತದ ಮುಷ್ಕರ ನಾಲ್ಕನೇ ದಿನ ಹಮ್ಮಿಕೊಂಡಿದ್ದೇವೆ. ಈ ಮುಷ್ಕರ ಕಾರ್ಯಕ್ರಮಕ್ಕೆ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷರು ಹಾಗೂ ಬಯಲುಸೀಮೆ ಕಾರ್ಯದರ್ಶಿ ಮತ್ತು ನೌಕರರ ಸಂಘದ ಅಧ್ಯಕ್ಷರು ಬೈರೇಗೌಡ ಅವರು ಉಪಸ್ಥಿತರಿದ್ದು ಹಾಗೂ ಗೌರವಾನ್ವಿತ ತಾಲೂಕು ಸಮಸ್ತ ರೈತ ಜನರಿಗೆ ಹಾಗೂ ಎಲ್ಲ ಸಮುದಾಯಗಳ ಜನಸಾಮಾನ್ಯರ ನೆಚ್ಚಿನ ಗ್ರಾಮ ಲೆಕ್ಕಾಧಿಕಾರಿಗಳ ಗೌರವಾನ್ವಿತ ಅಧ್ಯಕ್ಷರು ಶಂಕರ್ ಎಂಎನ್, ಉಪಾಧ್ಯಕ್ಷರು ಎಂಎನ್ ಹರೀಶ್ ಬಾಬು, ಪ್ರಧಾನ ಕಾರ್ಯದರ್ಶಿ ಎನ್ ಮುರಳಿ, ಗೌರವ ಅಧ್ಯಕ್ಷರು ವಿ ಚಲಪತಿ, ಖಜಾಂಚಿ K A Adarsh, Chalapathi Ranganna, Sikandar Sab, Nandappa, Shivaprasad, Bhimarao, Nirmala, Asha R, Divya R S, Ambika, Vasundhara Devi, Anita, Padmavati, Usma Khan, Sakamma, Nagaveni, Swathi, Asif, Prithvi, Gayatri, Lakshmi P S, Kalpana, ಒಟ್ಟು ಇಪ್ಪತ್ತೇಳು ಗ್ರಾಮ ಲೆಕ್ಕಾಧಿಕಾರಿಗಳು, ರೈತರ ಪರ ಅಭಿವೃದ್ಧಿಯ ಚಿಂತಕರು ಮುಷ್ಕರ ಧರಣಿ ಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳ ಅಧ್ಯಕ್ಷರು ಶಂಕರ್ ಎಂಎನ್ ಅವರು ಮಾತನಾಡಿ, ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಯನ್ನು ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ಶ್ರೇಣಿ ನಿಗದಿಪಡಿಸಿ ಆದೇಶ ನೀಡುವ ಬಗ್ಗೆ ಚರ್ಚೆ ಹಾಗೂ ಕಂದಾಯ ಇಲಾಖೆಯಿಂದ ನಿರಂತರವಾಗಿ ಸರ್ಕಾರದಿಂದ ಅಭಿವೃದ್ಧಿಪಡಿಸುವ ಈ ಕೆಳಕಂಡ ಎಲ್ಲ ವೆಬ್ ಮತ್ತು ಮೊಬೈಲ್ ತಂತ್ರಾಂಶಗಳಾದ ಸಂಯೋಜನೆ, E office, Aadhaar C land beat, ಬಗರ್ ಹುಕುಂ, ಹಕ್ಕುಪತ್ರ ನಮೂನೆ ಒಂದರಿಂದ ಐದರ ವೆಬ್ ಅಪ್ಲಿಕೇಶನ್, ಪೌತಿ ಆಂದೋಲನ ಸಂರಕ್ಷಣೆ, ಬೆಳೆ ಕಟಾವು, mobile app, C vigil app, Navodaya, Garuda app, ಭೂಮಿ ಎಲೆಕ್ಟ್ರಿವನ್, ವೋಟರ್ ಹೆಲ್ಪ್ ಲೈನ್, ಬೆಳೆ ಸಮೀಕ್ಷೆ, ಬೆಳೆ ಸಮೀಕ್ಷೆಯ ಅನುಮೋದನೆ, Web app, P M Kisan web app, ಕೃಷಿ ಗಣತಿ, ನೀರಾವರಿ ಗಣತಿ, ದಿಶಾಂತ್ ಇಷ್ಟು ವೆಬ್ಗಳು ನೀಡಿದ್ದು ನಮ್ಮ ಮೊಬೈಲ್ನಲ್ಲಿ ಎಲ್ಲಾ ಕೆಲಸಗಳು ಮಾಡಿದ್ದಾರೆ. ಮೊಬೈಲ್ ಹ್ಯಾಂಗಿಂಗ್ ಆಗುವ ಸಂಭವವಾಗುತ್ತದೆ. ಇದರ ಬಗ್ಗೆ ಸರ್ಕಾರ ಹಾಗೂ ವೆಬ್ ಅಧಿಕಾರಿಗಳು ಗಮನ ಹರಿಸಬೇಕು. ಕೆಲಸ ಮಾಡುವ ನಮಗೆ ಸರಿಯಾದ ಸೌಲಭ್ಯಗಳು ನೀಡದೆ ಪಕ್ಷದಲ್ಲಿ ನಾವು ಕೆಲಸ ಮಾಡಲು ಗ್ರಾಮ ಲೆಕ್ಕಾಧಿಕಾರಿಗಳ ಕಷ್ಟಕರವಾಗುತ್ತದೆ. ಸಂಘದ ಅಧ್ಯಕ್ಷರು ಶಂಕರ್ ಅವರು ಮಾಹಿತಿಯನ್ನು ತಿಳಿಸಿದ್ರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷರು ಬಿಸನಹಳ್ಳಿ ಬೈಚೇಗೌಡ ಹಾಗೂ ಬಯಲುಸೀಮೆ ಕಾರ್ಯದರ್ಶಿ ಸಿವಿ ಪ್ರಭಾಕರ್ ಗೌಡ ಅವರು ಮಾತನಾಡಿ, ಸರ್ಕಾರಗಳು ಇದರ ಬಗ್ಗೆ ಗಮನ ಹರಿಸಿದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಜಿಲ್ಲಾದ್ಯಂತ ಉಗ್ರ ಹೋರಾಟ ಹಮ್ಮಿಕೊಳ್ಳುತ್ತೇವೆ ಎಂಬುದಾಗಿ ಸಭೆಯಲ್ಲಿ ಎಚ್ಚರಿಕೆಯನ್ನ ನೀಡಿದರು.
ಯಾವುದೇ ರೀತಿ ಅನುಕೂಲ, ಅವ್ರ ಕಚೇರಿ ಆಗ್ಲಿ, ಒಂದ್ ಟೇಬಲ್ ಆಗ್ಲಿ, ಒಂದ್ ಚೇರ್ ಆಗ್ಲಿ. ಈಗ ತಾಲೂಕ್ ಕಚೇರಿಗೆ ಬಂದ್ರೆ ಅವ್ರು ಇಲ್ಲಿ ಸ್ಟ್ಯಾಂಡಿಂಗ್ ಅಲ್ಲಿ ಇರ್ಬೇಕು. ಅಲ್ಲ, ರೈತರೇ ಸ್ಟ್ಯಾಂಡಿಂಗ್ ಅಲ್ಲಿ ಇರ್ತಾರೆ ಬಿಡಿ, ಆ ಪರಿಸ್ಥಿತಿ ಬಂದಿದೆ ಇವತ್ತು.
ನಡಿಯಪ್ಪ. ಓಯ್ ನಡಿ ಅಂತ ಹೇಳಿದ್ದು. ಓಯ್ ವಿಶ್ವ, ಕೆಲ್ಸ ಇದೆ ಬಾಪ್ಪ, ನಡೀರಿ. ನೀವು ಮಾಡಿ, ನೀವು ಬೆಂಬಲ ಕೊಡಿ, ಬಟ್ not this way. ನಿಮ್ ನಮ್ಮ ಸ್ಟಾಫ್ ಯಾರು ಇರಂಗಿಲ್ಲ ಇಲ್ಲಿ.
ಸರ್, ಅವ್ರ ಸ್ಟಾಫ್ ಅಲ್ಲ, ಒಂದು ಮೆಮೊರಾಂಡಮ್ ಕೊಡಕ್ ಬಂದಿದ್ದಾರೆ ಅಷ್ಟೇ. ಅವ್ರು ತಗೊಳಕ್ ಬಂದಿದ್ದಾರೆ ಅಷ್ಟೇ, ಬೇರೆ ಇನ್ನೇನಿಲ್ಲ.
ಪ್ರಥಮ ದರ್ಜೆ ಸಹಾಯಕರಿಗೆ ಮೆಮೊರಾಂಡಮ್ ಕೊಡಕ್ಕೆ ಕರೆಸಿದ್ದು.
ಅದಕ್ಕೂ ರಜೆ ಹಾಕೊಂಡೇ ಬರಬೇಕು.
ಒಂದರಿಂದ ಐದರ ವೆಬ್ ಅಪ್ಲಿಕೇಶನ್, ಪೌತಿ ಆಂದೋಲನ ಆಪ್, ಸಂರಕ್ಷಣೆ, ಬೆಳೆ ಕಟಾವು ಮೊಬೈಲ್ ಮೂಲಕ ಮಾಡ್ತಕ್ಕಂಥದ್ದು, C vigil app, Navodaya, Garuda app, Bhoomi, elect voter line, ಬೆಳೆ ಸಮೀಕ್ಷೆ, ಬೆಳೆ ಸಮೀಕ್ಷೆಯ ಅನುಮೋದನೆ ವೆಬ್ ಆಪ್, ಪಿ ಎಂ ಕಿಸಾನ್, ಕೃಷಿ ಗಣತಿ, ನೀರಾವರಿ ಗಣತಿ, ದಿಶಾಂಕ್, ಇಷ್ಟು ಆಪ್ಗಳು ಕೊಟ್ಟಿದ್ದಾರೆ. ಆದರೆ ನಮ್ಗೆ ಯಾವುದೇ ಸೌಲಭ್ಯ ಕೊಟ್ಟಿಲ್ಲ. ಆಪ್ಗಳನ್ನ ಕೊಟ್ಟಿದ್ದಾರೆ. ಈಗ ನಮ್ಮಲ್ಲಿ ನಮ್ಮ ಸ್ವಂತ ಮೊಬೈಲಿಂದ ಕೆಲಸ ಮಾಡಬೇಕು ಅಂತ ಹೇಳ್ತಾರೆ. ಈ ಇಪ್ಪತ್ತೊಂದು ಆಪ್ಗಳನ್ನು ನನ್ನ ಮೊಬೈಲ್ಗೆ ಹಾಕೊಂಡಿದ ತಕ್ಷಣ ನಾಳೆ ಬೆಳಗ್ಗೆ ನಾನು ಕೆಲಸ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಲಾಕ್ ಆಗ್ತಾ ಇದೆ, ಹ್ಯಾಂಗ್ ಆಗ್ತಾ ಇದೆ, ಅದು ಮುಂದುವರ್ಸಕ್ಕೆ ಆಗ್ತಾ ಇಲ್ಲ. ನಮ್ಮ ಕೆಲಸಗಳು ಸಾರ್ವಜನಿಕರಿಗೆ ಕೆ- ಸರಿಯಾದ ಸಮಯಕ್ಕೆ ಕೆಲಸಗಳನ್ನು ತಲುಪಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದ್ರ ಬಗ್ಗೆ ಸರ್ಕಾರದಿಂದ ಆಗಿರಬಹುದು ನಮ್ಮ ಮತ್ತು ನಮ್ಮ ಮೇಲಾಧಿಕಾರಿಗಳ ನಮ್ಗೆ ಒತ್ತಡ ಜಾಸ್ತಿ ಆಗಿರೋದ್ರಿಂದ ನಮ್ಗೆಲ್ಲಾ ಸೌಲಭ್ಯಗಳನ್ನು ಕೊಟ್ಟಲ್ಲಿ ನಾವು ಇದ್ರ ಬಗ್ಗೆ ಆ, ಇದು ಕೆಲಸನ ಮಾಡೋದಕ್ಕೆ.
ರಾಜ್ಯ ಏನ್ ಈ ದಂಡಾಧಿಕಾರಿಗಳು ಈ ತಾಲೂಕು ಕಚೇರಿಗಳಲ್ಲಿ ಏನ ಪರಿಸ್ಥಿತಿ ಆಗಿದೆ ಅಂತ ನಮ್ಗೆ ಗೊತ್ತಿದೆ. ಆದ್ರೂ ಕೂಡ ಏನ್ ಈ ರೈತರ ಕೆಲಸ ಮಾಡೋದಕ್ಕೆ ಇವರು ಗ್ರಾಮ ಲೆಕ್ಕಿಗರು ಇದ್ದಾರೆ, ಬಹಳ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಇದುವರೆಗೂ ನಾನು ಇವರ ಬಗ್ಗೆ ಬಹಳಷ್ಟು ಮಾಹಿತಿ ನಾನು ತಗೊಂಡಿದ್ದೀನಿ. ಯಾಕಂತಂದ್ರೆ ಯಾರು ಕೂಡ ಯಾರಿಗೂ ರೈತರಿಗೆ ತೊಂದರೆ ಮಾಡ್ತಾರೆ ಕೆಲಸ ಮಾಡಿರುವಂತವ್ರು, ಅವ್ರಿಗೆ ಇವತ್ತು ಏನೇನ್ ಸೌಲಭ್ಯ ಕೊಡ್ಬೇಕು ಅದನ್ನೆಲ್ಲ ಕೊಡ್ಬೇಕು, ರೈತರಿಗೆ ಕೆಲಸ ಮಾಡೋದಕ್ಕೆ ಅನುಕೂಲ ಮಾಡ್ಕೊಡ್ಬೇಕು. ಇವತ್ತು ಏನ್ ಈ ರಾಜ್ಯ ಸರ್ಕಾರ, ಈ ಸಂಬಂಧಪಟ್ಟ ಮಂತ್ರಿ ಏನಿದ್ದಾರೆ ಅವರು ಈ ಕೂಡಲೇ ಎಚ್ಚೆತ್ಕೊಂಡು ಅವ್ರಿಗೆ ಏನಿಲ್ಲ ವಿ ಆರ್ಗಳು ಎಷ್ಟು ಜನ ಬೇಕು, ಒಂದೊಂದು ತಾಲೂಕಿಗೆ ವಿ ಎ ಎಷ್ಟು ಜನ ಬೇಕು, ಮತ್ತೆ ಯಾವ್ಯಾವ ಕೆಲಸ ಮಾಡ್ಬೇಕು, ಅವ್ರಿಗೆ ಏನೇನು ಸವಲತ್ತು ಕೊಡ್ಬೇಕು ಎಲ್ಲಾನು ಕೊಟ್ಟು ರೈತರಿಗೆ ಅನುಕೂಲ ಮಾಡ್ಬೇಕು. ಇಲ್ಲ ಅಂತಂದ್ರೆ ನಾವು ಅವ್ರ ಜೊತೆನಲ್ಲಿ ಇಡೀ ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಉಗ್ರವಾದ ಹೋರಾಟ ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳ್ತಾ ಇದೀವಿ. ಯಾಕಂತಂದ್ರೆ ಇವತ್ತು ಅವ್ರಿಗೆಲ್ಲ ಅನ್ಯಾಯ ಆಗ್ತಾ ಇರೋದು, ರೈತರಿಗೆ ಅನ್ಯಾಯ ಆಗ್ತಾ ಇರೋದು. ನೀವು ರೈತರ ಹೆಸರು ಹೇಳ್ಕೊಂಡು ಆಡಳಿತಕ್ಕೆ ಬಂದು ರೈತರಿಗೆ ಅನ್ಯಾಯ ಮಾಡೋದಕ್ಕೆ ಅವ್ರಿಗೆ ಈ ಪನಿಷ್ಮೆಂಟ್ ಮಾಡಿದೀರಾ. ಆದ್ರಿಂದ ದಯವಿಟ್ಟು ಇದನ್ನ ವಾಪಸ್ ತಗೊಂಡು ಅವ್ರಿಗೆ ಏನೇನಿದೆಯೋ ಅವರೆಲ್ಲ ಬೇಡಿಕೆಗಳು ಈಡೇರಿಸಿ ರೈತರ ಕೆಲಸ ಮಾಡಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಸರ್, ರೈತರ ಸಂಘದ ತಮ್ಮ ವತಿಯಿಂದ ತಾಲೂಕು ಕಚೇರಿ ಮುಂದೆ ಎಲ್ಲ ಗ್ರಾಮ ಲೆಕ್ಕಾಧಿಕಾರಿಗಳ ಒಂದು ರೈತರ ಪರ ಕುಂದುಕೊರತೆಗಳ ಬಗ್ಗೆ ಸರ್ಕಾರ ಈಡೇರಿಸ ಪಕ್ಷದಲ್ಲಿ ಇದೇ ರೀತಿ ಈ ತಾಲೂಕು ಕಚೇರಿ ಮುಂದೆ ಯಾವ ರೀತಿ ಹೋರಾಟ ಇರುತ್ತೆ?
ಹಾ ಹಾ ಉಗ್ರವಾದ ಹೋರಾಟ ಇರ್ತದೆ. ನಾವೆಲ್ಲಾ ರೈತರನ್ನ ಕರೆದು ಸಾವಿರಾರು ಸಂಖ್ಯೆಯಲ್ಲಿ ಕರೆದು ಇಲ್ಲಿ ಹೋರಾಟ ಮಾಡ್ತೀವಿ. ಯಾಕಂತಂದ್ರೆ ಅವ್ರ ಕೆಲಸ ಮಾಡೋದು ರೈತರದೇ, ರೈತರದೇ ಕೆಲಸ ನಿಲ್ತಾಗ ಇನ್ಮೇಲೆ ಏನಕ್ ಬೇಕು ಕಚೇರಿಗಳು? ಆದ್ರಿಂದ ಉಗ್ರವಾದ ಹೋರಾಟ ನಡೆಸ್ತೀವಿ.
Thank you.
ಇವತ್ತಿನ ದಿವಸದಲ್ಲಿ ಏನು ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳು ಸೆಕ್ರೆಟರಿಗಳಿಗೆ ಅವರ ಒಂದು ಬೇಡಿಕೆಗಳ ಒಂದು ಹಕ್ಕೊತ್ತಾಯಕ್ಕೆ ನಾವು ಕೂಡ ಬೆಂಬಲ ಸೂಚಿಸಿದೀವಿ. ಇವತ್ತು ಪತ್ರಿಕಾಗೋಷ್ಠಿ ಏನು ಪಿ ನಂಬರ್ದು ಒಂದು ಪಿ ನಂಬರ್ದು ಬಗರ್ ಹುಕಂದು ಇದೆಲ್ಲ ಒಂದು ಹದಿನೇಳನೇ ತಾರೀಕು ಚಳವಳಿ ಇಟ್ಕೊಂಡಿದ್ದೀವಿ ಜಿಲ್ಲಾಧಿಕಾರಿಗಳ ಕಚೇರಿ. ಆ ಒಂದು ಇದಕ್ಕೆ ಬಂದಾಗ ನಾವು ಕೂಡ ಬೆಂಬಲ ಸೂಚಿಸೋಣ ಅಂತೇಳಿ ಕೆಲವೇ ಮಂದಿ ನಾವು ಬಂದಿದ್ದೀವಿ. ಇನ್ನು ಕೆಲವರು ನಾಳೆಯಿಂದ ಪ್ರಾರಂಭ ಮಾಡೋರು ಕೂಡ ಇವರಿಗೆ ಬೆಂಬಲವಾಗಿ ನಾಳೆಯಿಂದ ಪ್ರಾರಂಭ ಕೂಡ ಮಾಡ್ತಾ ಇದ್ದಾರೆ, ಬರ್ತಾರೆ ನಾಳೆಯಿಂದ. ಏನು ಏನು ಹಕ್ಕೊತ್ತಾಯಗಳು ಏನ್ ಇಟ್ಕೊಂಡಿದ್ದಾರೆ, ಇಪ್ಪತ್ತೊಂದು ಹ್ಯಾಪ್ ಹ್ಯಾಪು ಇಪ್ಪತ್ತೊಂದು ಆ್ಯಪ್ ಕೊಟ್ರೆ ಅವ್ರ ಕೆಲಸ ಮಾಡೋದಕ್ಕೂ ಕೂಡ ಆಪ್ಗೆ ತಕ್ಕಂಗೆ ಅವ್ರಿಗೆ ಸೌಲಭ್ಯಗಳು ಕೂಡ ಕೊಟ್ರೆ ಅವ್ರ ಕೆಲಸ ಮಾಡಕ್ ಆಗ್ತದೆ. ಇಲ್ಲದೆ ಇದ್ರೆ ಕೆಲಸ ಮಾಡಕ್ಕೆ ಆಗ್ಲಿಲ್ಲ ಅಂದ್ರೆ ರೈತರು ಅವ್ರ ಮೇಲೆ ಗಲಾಟೆ ಮಾಡ್ತಾರೆ, ನಂದ್ ಯಾಕೆ ಆಗಿಲ್ಲ ಅಂತ ಗಲಾಟೆ ಮಾಡ್ತಾರೆ. ಅವರು ಇಲ್ಲಿ ರೈತರ ಹತ್ರನು ಬೈಸ್ಕೊಬೇಕು, ಇಲ್ಲಿ ಆಫೀಸರ್ ಹತ್ರನು ಬೈಸ್ಕೊಬೇಕು ಅಂತ ಒಂದು ಪರಿಸ್ಥಿತಿಗಳು ತಂದು ಒಡ್ಡಿದ್ದಾರೆ. ಏನು ಇವತ್ತಿನ ದಿವಸದಲ್ಲಿ ಪ್ರಮುಖವಾಗಿ ವಿಎಗಳು ರೈತರ ಜೊತೆಯಲ್ಲಿ ದಿನನಿತ್ಯ ಸಂಪರ್ಕ ಇರ್ಬೇಕು. ಅವರು ದಿನನಿತ್ಯ ಸಂಪರ್ಕದಲ್ಲಿ ಇರ್ಬೇಕು. ಅವರಿಗೆ ಪ್ರತಿಯೊಂದು ಕೆಲಸ ಕಾರ್ಯಗಳು ಏನು ಅವರು ಏನ್ ಬೇಸ್ ಅಂತಾರ, ಇದೇ ಪ್ರಾರಂಭ. ಪ್ರತಿಯೊಂದು ಯಾವುದೇ ಒಂದು ಅರ್ಜಿ ಬಂದ್ರೆ ಅದಕ್ಕೆ ಪ್ರಾರಂಭ ಇವರೇ ಇರ್ತಾರೆ. ಆಮೇಲೆ ಆಫೀಸ್ ಬರ್ತದೆ, ಆಫೀಸ್ ನಲ್ಲಿ ಅವ್ರು ಕೂತ್ಕೊಂಡು ಸೈನ್ಗಳು ಹಾಕೋದಿರ್ತದೆ. ಅಷ್ಟ್ ಬಿಟ್ರೆ ಏನು ಕೆಲಸ ಎಲ್ಲ ಇವ್ರದೇ ಇರ್ತದೆ.
ಆ ಏನು ಇವರು ಕೂಡ ರೈತರ ಪರವಾಗಿ ಕೆಲಸ ಮಾಡಬೇಕು, ಕೆಲಸ ಮಾಡಬೇಕು ಕೂಡ ಮಾಡ್ತಾ ಇದ್ದಾರೆ. ಅದೇ ಕೂಡ ಹೆಚ್ಚಿನ ಗಮನ ಕೂಡ ರೈತರಿಗೆ ಅವರು ಕೂಡ ಇವರು ಕೂಡ ಕೊಡ್ಬೇಕು. ರೈತರ ಪರವಾಗಿ ಇವರು ಕೆಲಸ ಮಾಡಬೇಕು, ಬೀಜ ಹಾಕ್ಬೇಕು. ಮೊದಲೇ ಆಪ್ಗಳು ಕೊಟ್ಬಿಟ್ಟು ಇವ್ರಿಗೆ ರೈತರಿಗೆ ಇದು ಬರ್ತಾ ಇಲ್ಲ, ಅದು ಬರ್ತಾ ಇಲ್ಲ, ಸರ್ವೆ ಬರ್ತಾ ಇಲ್ಲ, ಸರ್ವರ್ ಬರ್ತಾ ಇಲ್ಲ ಅಂದ್ರೆ ಇವರು ಅವಾಗ ಏನ್ ಮಾಡೋದು, ರೈತರ ಕೆಲಸ ಮಾಡಕ್ಕೆ ಕಷ್ಟ ಆಗ್ತದೆ. ಆ ಕಾರಣಕ್ಕೆ ಎಲ್ಲರೂ ಕೂಡ ಏನು ಅವರು ಕೂಡ ರೈತರ ಕೆಲಸ ಮಾಡಕ್ಕೆ ವಿಎಗಳು ಕೂಡ ಇರೋದು, ತಹಸೀಲ್ದಾರ್ ಕೂಡ ರೈತರ ಕೆಲಸ ಮಾಡಕ್ಕೆ ಇರೋದು. ಇದು ನಮ್ಮದು ರೈತರ ದೇಶ. ನಾವೇ ನಾವೇ ಎಲ್ಲ ಅವ್ರಿಗೆಲ್ಲ ಸಂಬಳಗಳು ಕೊಡ್ತಾ ಇರೋದಲ್ಲ, ನಮ್ ಕೆಲಸ ಮಾಡಕ್ಕೆ ಇರೋದು. ಅವರು ತಹಸೀಲ್ದಾರ್ ಕೂಡ ಅಷ್ಟೇ, ಅವರು ನಮ್ಗೆ ಆ ಏನು ನಮಗೆ ಮೊದಲನೇ ಕೂಲಿಯವರು ಅವರು ಕೂಲಿಯವರು. ನಮ್ಮ ನಂಜುಂಡ ಸ್ವಾಮಿ ಹೇಳ್ತಾ ಇದ್ರು, ಮೊದಲನೇ ಕೂಲಿ ತಾಲೂಕಲ್ಲಿ ಮೊದಲನೇ ಕೂಲಿ ತಹಸೀಲ್ದಾರ್ ಕೂಲಿಯವನು, ಜಿಲ್ಲೆಯಲ್ಲಿ ಡಿ ಸಿ. ಹಂಗೆ ಇವರು ಕೂಡ ಎಲ್ಲಾರು ರೈತರ ಕೆಲಸ ಮಾಡೋಕೆ ಇರೋದು, ರೈತರಿಂದಾನೇ ಸಂಬಳ ಬರೋದು ಇವರಿಗೆ. ಇಲ್ಲಿಂದ ಎಲ್ಲಿಂದ ಎಲ್ಲಿಂದನೋ ಎಲ್ಲ ಆ ಉದ್ರಲ್ಲ. ಹಂಗಾಗಿ ರೈತರು ಕೆಲಸ ಮಾಡ್ಬೇಕಾದ್ರೆ.